ನಿಮಗೆ ಗೊತ್ತಿರೋ ಹಾಗೆ NH 75 Bengaluru ಮತ್ತು ಮಂಗಳೂರನ್ನ ಲಿಂಕ್ ಮಾಡ್ತಕ್ಕಂತಹ ಮೇಜರ್ ರಸ್ತೆ ಆಗಿದೆ. ಅದರಲ್ಲೂ ಆ 45 ಕಿಲೋಮೀಟರ್ ಸ್ಟ್ರೆಚ್ ಸಕಲೇಶ್ಪುರದಿಂದ ನಮ್ಮ ದೊಡ್ಡ ತಪ್ಪಲು ಅಥವಾ ಮಾರನಹಳ್ಳಿವರೆಗೆ ಏನು ರಸ್ತೆ ಇದೆ, ಅದು ತುಂಬ ಆ 45 ಕಿಲೋಮೀಟರಲ್ಲಿ ಒಂದು 10 ಕಿಲೋಮೀಟರ್ ಈಗ ನಮಗೆ ಸಮಸ್ಯೆ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಭೂಕುಸಿತ ಅನೇಕ ಕಡೆ ಕಂಡು ಬಂದಿದೆ. ನಾವು ಇಂದಿನ ದಿನ ವಿಸಿಟ್ ಮಾಡಿ ನಮ್ಮ ಎಲ್ಲ ತಂಡದ ಜೊತೆಯಲ್ಲಿ ಕಂದಾಯ ಸಿಬ್ಬಂದಿ, ಪೊಲೀಸ್ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ನಾವು ವಿಸಿಟ್ ಮಾಡಿ ನೋಡಿದಾಗ ಸುಮಾರು 12ಕ್ಕಿಂತ ಹೆಚ್ಚಿನ ಸ್ಥಳಗಳಲ್ಲಿ ಭೂಕುಸಿತ ಆಗಿರುವುದು ಕಂಡು ಬಂದಿದೆ. ಸೊ ಇದು ನಿಮಗೆ ತಿಳಿದಿರೋ ಹಾಗೆ ಒಂದು ಟ್ರಾಫಿಕ್ ಮೂವ್ಮೆಂಟ್ನ ಅದು ಕಮ್ಮಿ ಮಾಡ್ತದೆ ಮತ್ತು ಅನೇಕ ಕಷ್ಟಗಳನ್ನು ತಂದೊಡ್ತಾ ಇದೆ. ಸೊ ಅದನ್ನು ನಾವು ಪರಿಶೀಲನೆ ಮಾಡಿ ನೋಡಿದಾಗ ಒಂದು ವರ್ಕು ಅಲ್ಲಿ ಡಿಲೇ ಆಗಿ ನಡೀತಾ ಇರೋದು ಕಂಡು ಬಂದಿದೆ. ಮತ್ತು ಅನೇಕ ನಮಗೆ ಬಂದಿರೋ ದೂರುಗಳ ಪ್ರಕಾರ ಅದು ಅನ್ಸೈಂಟಿಫಿಕ್ ಆಗಿ ವರ್ಕ್ ಆಗಿದೆ, ಅವೈಜ್ಞಾನಿಕವಾಗಿ ವರ್ಕ್ ಆಗಿದೆ ಅನ್ನೋದು ತಿಳಿದು ಬಂದಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಸದ್ಯ ಈ ಮಳೆಗಾಲದಲ್ಲಿ ಅದಕ್ಕೆ ನಾವು ಇಮಿಡಿಯೇಟ್ ರಿಲೀಫ್, ಅಂದರೆ ತಕ್ಷಣವಾದ ಒಂದು ರಿಲೀಫ್ ಎಲ್ಲ ಹೇಗೆ ಮಾಡಬೇಕು ಅಂತ ನೋಡಿದಾಗ ನಮ್ಮ ಪ್ರಾಧಿಕಾರದ ಸಿಬ್ಬಂದಿಗಳಿಗೆ ನಾವು ಈಗ ಅನೇಕ ಸಭೆಗಳನ್ನು ತೆಗೆದುಕೊಂಡಿದ್ದೇವೆ ಮತ್ತು ಖುದ್ದಾಗಿ ವಿಸಿಟ್ ಮಾಡಿ ಬಂದಾಗಿದೆ. ಅವ್ರಿಗೆ ನಿರ್ದೇಶನವನ್ನು ನೀಡಿದ್ದೇವೆ. ಮೊದಲನೇದಾಗಿ ಅವರು ಪೊಟೆನ್ಷಿಯಲ್ ಲ್ಯಾಂಡ್ ಸ್ಲಿಪ್ ಏರಿಯಾಸ್ ಅವನ್ನ ಐಡೆಂಟಿಫೈ ಮಾಡಬೇಕು. ಅಂದರೆ ಒಂದು ಸಂಭವನೀಯ ಭೂಕುಸಿತ ಪ್ರದೇಶಗಳನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಎಚ್ಚರಿಕೆ ಚಿಹ್ನೆಗಳನ್ನು, ಕಾಷನರಿ ಬೋರ್ಡ್ಗಳನ್ನು ಹಾಕಬೇಕು. ಮತ್ತು ಪ್ಯಾಟ್ರೋಲಿಂಗ್ ಪ್ರತಿ 24 ಗಂಟೆ ಆ 10 ಕಿಲೋಮೀಟರ್ ಸ್ಟ್ರೆಚ್ಚಲ್ಲಿ ಪ್ಯಾಟ್ರೋಲಿಂಗ್ ಮಾಡಬೇಕು. ಅಂದರೆ ಅವರ ಯಾವುದೇ ಅನಾಹುತಗಳು ಸಂಭವಿಸುವುದನ್ನು ತಡಿಲಿಕ್ಕೆ ಅವರು ವಾಹನಗಳನ್ನು ಅಲ್ಲಿ ಅವರು ಪ್ಯಾಟ್ರೋಲಿಂಗ್ ಮಾಡಬೇಕಾಗ್ತದೆ. ಇವನು ರಾತ್ರಿ ಗಸ್ತುಗಳನ್ನು ಸಹ ನಾವು ಹೇಳಿದ್ದೇವೆ. ಮತ್ತು ಅಷ್ಟು ಅಲ್ಲದೆ ನಮ್ಮ ಟೀಮ್, ಒಂದು ಆಂಬ್ಯುಲೆನ್ಸ್, ಒಂದು medical team, medical relief team ಅನ್ನು ಸಹ ನಾವು ಡಿಪ್ಲಾಯ್ ಮಾಡಿದ್ದೇವೆ. ಜೊತೆಗೆ ಅಲ್ಲಿ ಎಲ್ಲ ಮರಗಳು, ಎಸ್ಪೆಷಲಿ ಆ ರಸ್ತೆ ಬದಿಯಲ್ಲಿ ಇರ್ತಕ್ಕಂತಹ ಮರಗಳು ಉರುಳೋ ಸಂಭವ ಜಾಸ್ತಿ ಇರೋದ್ರಿಂದ ಆ ಮರಗಳನ್ನ ತೆರವುಗೊಳಿಸ್ಲಿಕ್ಕೆ, ಕೂಡಲೇ ತೆರವುಗೊಳಿಸ್ಲಿಕ್ಕೆ ಮತ್ತೆ ಅವುಗಳನ್ನ ಏನಾದ್ರೂ ತುಂಬಾ ಆಘಾತಕಾರಿಯಾಗಿ ಅಪಾಯಕಾರಿಯಾಗಿ ಅವು ಏನಾದ್ರೂ ಎಡ್ಜಲ್ಲಿ ತುದಿಯಲ್ಲಿ ಇರ್ತಕ್ಕಂತಹ ಮರಗಳನ್ನು ಸಹ ಮುಂಜಾಗ್ರತಾ ಕ್ರಮವಾಗಿ ಅವುಗಳನ್ನು ಸಹ ಟ್ರಿಮ್ ಮಾಡ್ಲಿಕ್ಕೆ ಮತ್ತೆ ಅವುಗಳನ್ನ ತೆರವುಗೊಳಿಸ್ಲಿಕ್ಕೂ ಸಹ ಕ್ರಮಗೊಳಿಸಲಾಗ್ತಿದೆ. ಅಷ್ಟೇ ಅಲ್ಲ, ಸಪೋಸ್ ಭೂಕುಸಿತ ಉಂಟಾದಲ್ಲಿಯೂ ಸಹ ಅವುಗಳ ಕಲ್ಲು ಮಣ್ಣು ಮತ್ತೆ ಅದನ್ನೆಲ್ಲ ತೆಗಿಲಿಕ್ಕೆ, ಬೌಲ್ಡರ್ಸ್ ಅವನ್ನೆಲ್ಲ ತೆಗಿಲಿಕ್ಕೂ ಸಹ JCB, Hitachi ಮತ್ತೆ ಇತರ ಪರಿಕರಗಳನ್ನ ಸ್ಪಾಟ್ ಅಲ್ಲಿ, ಅಂದ್ರೆ ಆ 10 ಕಿಲೋಮೀಟರ್ ಸ್ಟ್ರೆಚ್ ಅಲ್ಲಿ ಕೂಡಲೇ ಅವರಿಗೆ ಒದಗಿ ಬರುವ ಹಾಗೆ ಒದಗಿಸ್ಲಿಕ್ಕೂ ಸಹ ನಾವು ತಯಾರಿ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಕಂದಾಯ ಇಲಾಖೆಯ ಒಂದು ಟೀಮಲ್ಲಿ ಒಂದು ರಿಫ್ರೆಶ್ಮೆಂಟ್ಸ್, ಈಗ ಮೆಡಿಕಲ್ ಫೆಸಿಲಿಟೀಸ್ ಜೊತೆಯಲ್ಲಿ ಈಗ ಮೆಡಿಕಲ್ ಆಂಬ್ಯುಲೆನ್ಸಲ್ಲಿ ORS ಮತ್ತು ಒಂದು ಮಿನಿಮಮ್ ಒಂದು ಇಮಿಡಿಯೇಟ್ ನಮ್ಮ ಚಿಕಿತ್ಸಾ ಇದರ ಜೊತೆಲಿ ಟೀಮ್ ಇರ್ತದೆ ಚಿಕಿತ್ಸೆ ಒದಗಿಸಲು. ಅದೇ ರೀತಿ ರಿಫ್ರೆಶ್ಮೆಂಟ್ಸ್ಗಳಿಗೂ ಸಹ ಅವರಿಗೆ ಕೂಡಲೇ ಒಂದು ನೀರು ಅಂತಹ ಸಂದರ್ಭ ಒದಗಿ ಬಂದಲ್ಲಿ, ಅವ್ರೇನಾದ್ರು ಟ್ರಾಪ್ ಆದಲ್ಲಿ, ಅಂದ್ರೆ ರಸ್ತೆಗಳ ಮಧ್ಯದಲ್ಲಿ ಸಿಕ್ಕಾಕಿಕೊಂಡಲ್ಲಿ ಆ ರೀತಿ ಮಾಡ್ಲಿಕ್ಕೂ ಸಹ ನಾವು ವ್ಯವಸ್ಥೆ ಮಾಡಿದ್ದೇವೆ. ಇಷ್ಟು ಹೊರತುಪಡಿಸಲು ಸಹ ನಮ್ಮ ಎಲ್ಲಾ ಅಧಿಕಾರಿಗಳಿಗೆ ನಾವು ಮುಂಜಾಗ್ರತಾ ಕ್ರಮ ವಹಿಸಲಿಕ್ಕೆ ನಿರ್ದೇಶನ ನೀಡಲಾಗಿದೆ. ಇನ್ನು ನಾವು ಕೋರ್ಕೊಳ್ಳೋದಂದ್ರೆ ಅದು ತುಂಬಾ ಹೆವಿ ಟ್ರಾಫಿಕ್ ಇರೋದ್ರಿಂದ ಅಂತಹ ಸಂದರ್ಭಗಳಲ್ಲಿ ಟ್ರಾಫಿಕ್ ಡೈವರ್ಷನ್ ಅನ್ನು ಸಹ ಮಾಡಬೇಕಾಗ್ತದೆ. ಆ ರಸ್ತೆ, 10 ಸ್ಟ್ರೆಚ್ ರಸ್ತೆ ಇನ್ನೂ ಕೆಲಸ ಆಗೋದು ಒಂದು ಸ್ವಲ್ಪ ವಿಳಂಬ ಆಗಿರೋದು ಕಂಡು ಬರ್ತದೆ. ಅಲ್ಲಿಯವರೆಗೆ ಇತರ ವೆಹಿಕಲ್ಗಳನ್ನ ಬೇಲೂರು ಮತ್ತೆ ಡೈವರ್ಷನ್ ಮಾಡ್ಲಿಕ್ಕೂ ಸಹ ನಾವು ಕ್ರಮ ವಹಿಸಿದ್ದೇವೆ. ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಕಷ್ಟ ಆಗ್ತದೆ, because ಅವರು ಹೇಳ್ತಾರೆ ಇದೇ ರಸ್ತೆ ನಮಗೆ ಸೂಕ್ತ ಇದೆ ಅಂತ ಹೇಳಿ. ಆದಾಗ್ಯೂ ಈ ಟೂರಿಸ್ಟು ಮತ್ತೆ ಫೋರ್ ವೀಲರ್ ಅಲ್ಲಿ ಕಮಿಟ್ ಮಾಡೋರು, ಲೈಟ್ ವೇಟ್ ಅಲ್ಲಿ ವೆಹಿಕಲ್ ಅಲ್ಲಿ ಕಮಿಟ್ ಮಾಡೋರು, ಓಡಾಡೋರು ಇತರೆ ರಸ್ತೆಯನ್ನ ಡೈವರ್ಷನ್ಗೆ ತಗೊಳ್ಳೋದು ಒಳ್ಳೇದಿರ್ತದೆ. ಅದ್ರ ಜೊತೆಗೆ ನಾವು NHI ಅವ್ರ ಜೊತೆಯಲ್ಲಿ ಒಂದು ಸಭೆ ಮಾಡಿ ಮತ್ತೆ ಅವರಿಗೆ ನಿರ್ದೇಶನ ನೀಡಿದ್ದೇವೆ. ಆಲ್ ಅಲಾಂಗ್ the road, ರಸ್ತೆಯ ಬದಿಗಳಲ್ಲಿ ನೀರು ಹರಿದು ಹೋಗ್ಲಿಕ್ಕೆ ಸರಾಗ, ಈಗ ಮಳೆ ನೀರು ಹರಿದು ಹೋಗ್ಬೇಕಾಗ್ತದೆ. ಎಲ್ಲಿ ಮಳೆ ನೀರು ಹರಿದು ಹೋಗಲ್ಲ ಅಲ್ಲಿ ಒಂದು ನೀರು ಪರ್ಕ್ಯುಲೇಟ್ ಆಗಿ ಒಳಗಡೆ ಹೋಗಿ ಭೂಕುಸಿತ, ಮಣ್ಣು ಸಡಿಲಗೊಳ್ಳುತ್ತೆ. ಸೊ ಹಾಗಾಗಿ ಸರಾಗವಾಗಿ ಮಳೆ ನೀರು ಹರಿದು ಹೋಗೋ ಹಾಗೆ ರಸ್ತೆ ಬದಿಗಳಲ್ಲಿ ಒಂದು ಚರಂಡಿ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಅವುಗಳನ್ನ ಹರಿದು ಹೋಗೋ ರೀತಿಯಲ್ಲಿ ಅವರು ನೋಡ್ಕೊಳ್ಬೇಕು. ಅವರ ಟೀಮ್, ಒಂದು ಟಾಸ್ಕ್ ಫೋರ್ಸ್, ಅವರ ಟೀಮ್ ಪ್ರತಿ ದಿನ ಪ್ರತಿ ಕ್ಷಣ ಅವರು ಅಲ್ಲಿ ಒಂದು ಪೆಟ್ರೋಲಿಂಗ್ ಮಾಡಿ ಅವರು ಅದನ್ನ ಈ ಮಳೆಗಾಲದಲ್ಲಿ ಈ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಅವರು ವಹಿಸ್ಬೇಕಾಗ್ತದೆ.